Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕೊಟ್ಟಿಲ್ಲ ರಾಗಿ ಮುದ್ದೆ ಕೊಟ್ಟೇ ಇಲ್ಲ ನಿಮಗೆ. ಸುಮ್ಮನೆ ತೋರಿಸ್ತಿದ್ರ?
ಬೇಡಪ್ಪ, ನಾವು ಹೋಗಲ್ಲ.
ಚಿಕನ್ ಕೊಡ್ತಾರೆ, ಊಟಕ್ಕೆ ಮಾತ್ರ ಕೊಡ್ತಿದ್ರ? ಹೆದರ್ಸ್ತಾರ ನಿಮಗೆ? ಅದೆಲ್ಲ ಏನಿಲ್ಲ.
ಬಾತ್ರೂಮ್
ಯಾಕೆ ಬಾತ್ರೂಮ್ ತೊಳೆಯಕ್ಕೆ ಯಾರಿಲ್ಲ ನಮ್ಮ?
ಬರ್ರಿ ಮುಂದೆ ಬರ್ರಿ ಮೇಡಮ್.
ಮತ್ತೆ ಇವ್ರ ಹತ್ರ ಯಾಕೆ ತೋರಿಸ್ತೀರ?
ಮಕ್ಕಳ ತೊಳಸ್ತಾರೆ.
ಅವ್ರು ಬಂದ್ರೆ ಸರಿ.
ಬಾರಮ್ಮ ಇಲ್ಲಿ, ತಮಾಷೆ ಮಾಡಬೇಡಿ, ಎಲ್ಲ ಸಸ್ಪೆಂಡ್ ಮಾಡ್ಬಿಡ್ತೇನೆ ನೋಡಿ ಎಲ್ಲರೂ ನಿಮ್ಗೆ. ಯಾಕೆ ಬಾತ್ರೂಮ್ ತೊಳಿಸ್ತೀರ ನೀವು? ಮತ್ತೆ ಯಾರು ತೊಳೆಯೋದು ನಿಮ್ಗೆ? ಆ ಮಕ್ಕಳು ಓದಕ್ ಬಂದಿದ್ದ, ನಿಮ್ ಬಾತ್ರೂಮ್ ತೊಳೆಯಕ್ ಬಂದಿದ್ದೆ. ಯಾರಮ್ಮ ತೋರ್ಸಕ್ ಹೇಳಿದ್ದು ಬಾತ್ರೂಮ್ ಹೇಳಿ? ಯಾರು ಹೇಳಿ, ಅಜ್ಜಿ ಪರವಾಗಿಲ್ಲ ಹೇಳಿ.
ಕೇಳ್ಬೇಕು, ವಾರ್ಡನ್ನ ಅಥವಾ ಇವರ?
ಇದ್ರ ಮೂರು ಜನದಲ್ಲಿ ಯಾರು
ನಿಮಗೇನ್ ಮಾಡಲ್ಲ ಹೇಳ್ರಿ,
ಹೇಳಿ? ರಾತ್ರಿ ಯಾರು ಗಂಡಸೆಲ್ಲ ಬರ್ತಾರ?
ಹೆದರ್ಬೇಡ್ರಿ.
ಯಾರೋ ಹುಡುಗರು ಯಾರೋ ಬರ್ತಾರ? ಗಂಡಸರು ಯಾರು ಬರೋರಿದ್ದಾರ? ಕ್ಯಾಮ್ರಾ ಆಫ್ ಮಾಡ್ತಾರ? ಅದೆಲ್ಲ ಇಲ್ಲ. ಆ ಥರ ಏನಿಲ್ಲ ತಾನೇ? ಹಾಂ.
ವಾಶ್ರೂಮ್ ಸರ್, ಇವು ಡೇಟ್ ಆದಾಗ ಒಬ್ಬೊಬ್ರು ಹಂಗೆ ಬರ್ತಾರೆ ಸರ್. ಹೆಣ್ಮಕ್ಳು ಇರ್ತಾರಲ್ಲ, ಬ್ಲಡ್ ಎಲ್ಲ ಬಿದ್ದು ಹಂಗೆ ಇರುತ್ತೆ ಸರ್. ಅದಕ್ಕೆ ನೀರ್ ಚೆನ್ನಾಗಿ ಹಾಕೊಳ್ಳಿ ಅಂತ ಅವತ್ತು ಹೇಳಿದ್ದಾರೆ.
ಯಾಕೆ ಮುದ್ದೆ ಕೊಟ್ಟಿಲ್ಲ ಹೇಳಿ? ಮುದ್ದೆ ಯಾಕೆ ಕೊಟ್ಟಿಲ್ಲ? ಮೆನು ಪ್ರಕಾರ ಯಾಕೆ ಕೊಟ್ಟಿಲ್ಲ ನೀವು?
ಸರ್, ಅಲ್ಲಿ ಮೇಡಮ್ ಏನಾಗುತ್ತೆ, ಅವರು ಏನು ಕೊಡ್ತಾರೆ ರೇಷನ್ ಇವ್ರಿಗೆ ಕೊಟ್ಟು ಅವ್ರು ಹೋಗ್ತಾರೆ ಕೀ ಹಾಕೊಂಡು. ರೇಷನ್ ಕೀ ಅವ್ರ ಹತ್ರನೇ ಇರುತ್ತೆ. ಅವ್ರು ಎಷ್ಟು ಕೊಡ್ತಾರೆ ಇವ್ರು ಅಷ್ಟು ಮಾಡ್ತಾರೆ ಅಷ್ಟೇ.
ಅಷ್ಟು ವಾರ್ಡನ್ ಹೇಳೋದು ಮಾಡ್ಬೇಕು.
ಅದು ಇವರು ಕೊಟ್ಟಲ್ಲ
ಲೆಕ್ಕದ ಪ್ರಕಾರ ಕೊಡ್ಬೇಕಲ್ಲ.
ಆ ಎಮ್ಮನ್ ಸಸ್ಪೆಂಡ್ ಬರೀ ಮಾಡಿ ಮಾಡಿ ಸಸ್ಪೆಂಡ್ ಬರೀ, ವಾರ್ಡನ್ ಸಸ್ಪೆಂಡ್ ಮಾಡಿ.
ಲೆಟರ್ ಮಾಡಿದ್ದೀನಿ ಸರ್. ಸರಿ ಸರಿ
ಇವರಿಗೆಲ್ಲರಿಗೂ ನೋಟಿಸ್ ಕೊಡಿ. ಇವರಿಗೆಲ್ಲ ಇವ್ರು ಯಾಕೆ ಹೇಳ್ಬೇಕಲ್ಲ ಇವರು ತಾಲೂಕು ಆಡಳಿತಕ್ಕೆ ಹೇಳ್ಬೇಕಲ್ಲ ನೀವು. ನಿಮ್ಮ ಮಕ್ಕಳಿದ್ರೆ ಹೆಂಗೆ ಇರ್ತೀರಾ ನೀವು? ಇವ್ರಿಗೆ ನೋಟಿಸ್ ಕೊಡಿ ಮೂರು ಜನರಿಗೆ.
ಸರಿ ಸರ್.
ಹೇಳಿ ನೀವು, ಇವರು ಕಾಯಂ ಯಾರು ಇದ್ದೀರಾ ಇವರು ಅಥವಾ ಇದ ಯಾರು ಯಾವ ಕಾಂಟ್ರಾಕ್ಟ್ ಯಾರು ಯಾರು ಇದರಿಂದ ಬಂದಿದ್ದೀರಿ ನೀವು?
ಶಿವಮೊಗ್ಗ ಬಾಳೆಗುಂಡಿ ಸುರೇಶ್.
ಸುರೇಶ್ಗೆ ಹೇಳಿ ಮೂರು ಜನ ತೆಗಿ.
ಹಲೋ ಸರ್, ನಮಸ್ತೆ ಸರ್.
ನಾನು ಹೇಳ್ತೀನಿ ಸುರೇಶ್ಗೆ ಹೇಳಿ, ಆವಾಗಲೇ ಗೊತ್ತಾಗುತ್ತೆ ಇವರಿಗೆಲ್ಲ ಅನುಭವಿಸ್ತಾರೆ.
ನಮಸ್ತೆ. MLA ಸಾಹೇಬ್ರು ಮಾತಾಡ್ತಾರೆ.
ಯಾರು
ಮಲ್ಲೇಶ್.
DD ಅವರೇ, ಆ ವಾರ್ಡನಿಗೆ ಒಂದು ಸಸ್ಪೆಂಡ್ ಮಾಡ್ರಿ, ಇಂದಿರಾ ಅಂತ ಹೇಳಿ ರಿಪ್ಪನ್ಪೇಟೆ ವಾರ್ಡನಿಗೆ ಹಾಕಿದ್ದ ತೆಗ್ದಾಕ್ಬಿಡಿ ಅವರು.
ಇಂದ್ರ ಇಂದ್ರ.
ಈಗ ಯಾರಿಗೂ ಬೇರೆ ಇನ್ಚಾರ್ಜ್ ಕೊಡಿ, ಇನ್ಚಾರ್ಜ್ ಕೊಡಿ.
15 ಗಂಟೆಗೆ 15 ದಿನ ಅಂತ ಹಾಕಿದ್ದಾರೆ. ಮಕ್ಕಳ ಜೊತೆ ಇಲ್ಲ ಹಾಕಿದ್ದಾರೆ.
ಇವರಿಗೆಲ್ಲ ನೋಟಿಸ್ ಕೊಡಿ, ಅಡಿಗೆ ಅವರಿಗೆಲ್ಲ ಮಾಡಿಬಿಡಿ, ತೆಗೆದು ಬಿಡಿ, ಎಮ್ಮನ್ ತೆಗೆದು ಬಿಡಿ. ಎಲ್ಲರೂ ಬೇರೆ ಕಡೆ ಸಸ್ಪೆಂಡ್ ಮಾಡಿ, ತೆಗಿಯಕ್ಕೆ ಹೋಗ್ಬೇಡಿ, ಸಸ್ಪೆಂಡ್ ಮಾಡಿ.
ಹೇಳ್ರಿ, ಸಸ್ಪೆಂಡ್ ಮಾಡ್ರಿ. ನೀವು ಬೇರೆ ತಾಲೂಕು ಹಾಕಿ ನೀವೇನ್ ತಲೆ ಇದೆಯಾ ನಿಮಗೆ? ಸಸ್ಪೆಂಡ್ ಮಾಡ್ರಿ. ವಾರ್ಡನ್ ಸಸ್ಪೆಂಡ್ ಮಾಡಿ, ವಾರ್ಡನ್ ಸಸ್ಪೆಂಡ್ ಮಾಡ್ಬೇಕು ನನಗೆ.
DC ಅವರಿಗೆ ಲೆಟರ್ ಹಾಕಿ.
ನನಗೆ ನಾಳೆ ಆರ್ಡರ್ ಬರಬೇಕು, DCಗೆ ಹೇಳ್ತೇನೆ ನಾನು. ಆ ಯಮ್ಮ ಸಸ್ಪೆಂಡ್ ಮಾಡ್ಬೇಕು. ಇಲ್ಲಿ ಈ ಮಕ್ಕಳಿಗೆ ಮುದ್ದೆ ಕೊಡದೇನೆ ಫೋಟೋದಲ್ಲಿ ತೋರಿಸ್ಕೊಂಡು ಮಾಡಿದ್ದ ಯಮ್ಮ ಸಸ್ಪೆಂಡ್ ಮಾಡಿ ನನಗೆ ಆದೇಶ ಕಳಿಸ್ಬೇಕು ಇಮಿಡಿಯೇಟ್ಲಿ. ಓಕೆ, ಇವರಿಗೂ ನೋಟಿಸ್ ಕೊಡಿ, ಗೊತ್ತಾಗ.